ಇವ್ರು ಮಾಡಿದ್ದೇನು, ಎಲ್ಲರೂ ಹೊರೆ ತಗೊಂಡು ಜನಗಳಿಗೆ ಫ್ರೀ ಕೊಡೋದು. ಫ್ರೀ ಕೊಡೋದ್ರಿಂದ ನಮ್ಮ ಅಭಿವೃದ್ಧಿಗಳೆಲ್ಲ ಹಾಳಾಗೋಯ್ತು, ಜನದ ಎಂಪ್ಲಾಯ್ಮೆಂಟು ಹೋಯ್ತು. ಶ್ರೀಲಂಕಾ ಥರ, ಪಾಕಿಸ್ತಾನ ಥರ ಆ ಥರ ಮಾಡೋಕ್ಕೆ ಇವರು ಹೊರಟಿದ್ದಾರೆ.
ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಎಲ್ಲ ಜನ ಧನ್ಯವಾದಗಳು. ಬೆಲೆಯನ್ನು ಹೆಚ್ಚಳ ಮಾಡಿದ್ರು. 187 ಬುದ್ಧಿ ಕಲಿಸುವಂತ ಕೆಲಸವನ್ನು ಪ್ರತಿಯೊಬ್ಬ ರಾಜ್ಯ ಸರ್ಕಾರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿಗೆ ₹1 ಇಲ್ಲ.
ತರಕಾರಿ ತಗೊಳ್ಳಿ, ಯಾವುದೇ ದಿನಸುಗಳು ತಗೊಂಡ್ರು ಎಲ್ಲಾದರೂ ಬೆಲೆ ರೈಸ್ ಆದರೆ ಇವ್ರು ಮಾಡಿದ್ದೇನು, ಎಲ್ಲರೂ ಹೊರೆ ತಗೊಂಡು ಜನಗಳಿಗೆ ಫ್ರೀ ಕೊಡೋದು. ಫ್ರೀ ಕೊಡೋದ್ರಿಂದ ನಮ್ಮ ಅಭಿವೃದ್ಧಿಗಳೆಲ್ಲ ಹಾಳಾಗೋಯ್ತು, ಜನದ ಎಂಪ್ಲಾಯ್ಮೆಂಟು ಹೋಯ್ತು, ಎಲ್ಲ ಹೋಯ್ತು. ದೇಶ ಒಂಥರ ಶ್ರೀಲಂಕಾ ಥರ, ಪಾಕಿಸ್ತಾನ ಥರ ಆ ಥರ ಮಾಡೋಕ್ಕೆ ಇವರು ಹೊರಟಿದ್ದಾರೆ. ದಯವಿಟ್ಟು ಜನ ಎಚ್ಚೆತ್ಕೊಂಡು ಹೋರಾಟಗಳು ಮಾಡಿ ನಮ್ಮ ಹಕ್ಕನ್ನು ನಾವು ಪಡೆಯೋಹಾಗೆ, ನಮ್ಮ ಟ್ಯಾಕ್ಸ್ ದುಡ್ಡು ವೇಸ್ಟ್ ಆಗದಿರಂಗೆ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್, ಇದೇ bjp ಸರ್ಕಾರ ಬರೀ 1 ರೂಪಾಯಿ ಜಾಸ್ತಿ ಮಾಡಿದ್ಕೆ ಬೃಹತ್ ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ನವರು.
ಹೌದೌದು, ಅವಾಗ 1 ರೂಪಾಯಿ ಬೊಮ್ಮಾಯಿ ಪೀರಿಯಡಲ್ಲಿ 1 ರೂಪಾಯಿ ಜಾಸ್ತಿ ಮಾಡೋದಕ್ಕೆ ಹೋರಾಟಗಳು ಮಾಡಿ ದಾಮ್ ಧೂಮ್ ಅಂತ ಮಾಡಿದ್ರು. ಇವಾಗ ನೀವು 3 ರೂಪಾಯಿ, 2.5, 3 ರೂಪಾಯಿ ಮೇಲೆ ಮಾಡಿದ್ದೀರಲ್ಲ, ಇವಾಗ ನೀವು ಅದಕ್ಕೇನು ಹೇಳ್ತೀರಾ? ಈ ಥರ ಇದ್ದರೆ ಜನಕ್ಕೆ ಹೊರೆ ಆಗುತ್ತೆ, ಸಾರ್ವಜನಿಕರಿಗೆ ನೀವು ತೊಂದರೆ ಕೊಟ್ಟಂಗಾಯಿತು. ನೀವು ಬಂದು ಸಾರ್ವಜನಿಕರಿಗೆ ಏನು ಒಳ್ಳೇದು ಮಾಡೋಕ್ಕಾಗಿಲ್ಲ ಬಿಡಿ ನಿಮ್ಮ ಕೈಲಿ.